ಅಣ್ಣ ನಮಸ್ಕಾರ ಎಲ್ಲರಿಗೂ. ಎಲ್ಲಿದ್ದೀನಿ ಕೇಳ್ತೀರಾ? ಇವತ್ತು ಮೇನ್ ರೋಡಲ್ಲೇ ಇದ್ದೀನಿ. ನಮ್ಮ ಹತ್ರ ಬಂದ್ಬಿಟ್ಟು ಇಲ್ಲಿ ಓಪನ್ ಮಾಡಿ ನಿಂತ್ಕೊಂಡ್ಬಿಟ್ಟಿದ್ದೀನಿ. ಈ ಏರಿಯಾದಲ್ಲಿ ನೋಡಿ ಎಷ್ಟು ಅಪಾರ್ಟ್ಮೆಂಟ್ಗಳಿದೆ ನೋಡಿ. ಏರಿಯಾ ಫುಲ್ ಅಪಾರ್ಟ್ಮೆಂಟ್ ಇದೆ, ಎಲ್ಲ ಅಪಾರ್ಟ್ಮೆಂಟೇ, ಎಲ್ಲ ಕಡೆ ಅಪಾರ್ಟ್ಮೆಂಟ್ಗಳಿವೆ. ಇದ್ರು ಮಾಡ್ತಾ ಇದ್ದೀನಿ ಇಲ್ಲಿ. ನಮ್ಮ ಹತ್ರ ಬಂದು ಈ ಆ್ಯಪ್ಗಳನ್ನ ಬಂದ್ಬಿಟ್ಟು ತುಂಬ ಜನಗಳು ಕಮ್ಮಿ ಡೌನ್ಲೋಡ್ ಮಾಡ್ಕೊಂಡಿದ್ದಾರೆ. ಅದರಿಂದ ಏನು ಮಾಡೋದು, ನಮ್ಮ ಹತ್ರ ಆ್ಯಪ್ಗಳು ಇಷ್ಟು ಬೇಗ ಇಲ್ಲಿ ಬಂದ್ಬಿಟ್ಟು ಟೈಮ್ ಹನ್ನೊಂದು ಕಾಲ ಆಯ್ತು. ಇವಾಗ ನೀವು ಟೈಮು ಕೇಳ್ತೀರ, ಹನ್ನೊಂದು ಕಾಲ ಆಯಿತು ಅಂತ. ಅದರಿಂದ ಬಂದ್ಬಿಟ್ಟು ನಮ್ಮಲ್ಲಿ ಯಾಕಂದರೆ ಜನಗಳು ಡೌನ್ಲೋಡ್ ಮಾಡಿರೋದು ಕಮ್ಮಿ ಇದು, ಎಲ್ಲ ಓಲಾ ಊಬರ್ ಅಂತ ಮಾಡ್ಕೊಂಬಿಟ್ಟಿದ್ದಾರೆ, ಅದರಿಂದ ಕಮ್ಮಿ ಇದು. ನಾನು ಒನ್ ಅವರಿಂದ ವೆಯ್ಟ್ ಮಾಡ್ತೀನಿ, ನೋಡೋಣ. ಆ ಕಡೆ ಹೋದಂಗೆ ತೋರಿಸ್ತೀನಿ ಬೇರೆ ಯಾವ್ದಾದ್ರು ಏರಿಯಾದಿಂದ. ತಪ್ಪ ತಿಳ್ಕೊಳ್ಬೇಡಿ, ಏನೋ ಇವನು ಬೇರೆ ಇದೇ ತೋರಿಸ್ತಾನ ಅಂತ. ನಮ್ಮ ಕೆಲಸ ಇದೆ ರೀ, ಆಟೋ ಓಡಿಸೋ ಕೆಲಸ, ನಮಗೇನು ದೊಡ್ಡ ಆಫೀಸ್ ಕೆಲಸ ಇಲ್ಲ. ಬೇಕು ಈ ಕೆಲಸಗಳೇ ನಾವು ಮಾಡಬೇಕಲ್ವಾ, ಅದರಿಂದ ಇದೇ ವಿಡಿಯೋ ಮಾಡೋಕ್ಕಾಗೋದು, ನಮ್ ಬೇರೆ ಯಾವುದು ಮಾಡೋಕ್ಕಾಗಲ್ಲ. ಬನ್ನಿ ಆ ಕಡೆ ಹೋಗುತ್ತೆ ಹಂಗೆ ತೋರಿಸ್ತೀನಿ. ನಾನು ಮಾಡಿರೋ ಇವತ್ತು ತುಂಬ ದೊಡ್ಡ ವೀಡಿಯೋ ಅಲ್ಲ, ಒಂದು ಚಿಕ್ಕ ವೀಡಿಯೋ. ನಿಮಗೆ ಇಷ್ಟ ಆಗ್ಬೋದು ಅಂತ ಕಾಣಿಸ್ತೆ. ಇಷ್ಟ ಆದರೆ ನನಗೆ ಒಂದೇ ಒಂದು ಲೈಕ್ ಮಾಡಿಬಿಡಿ. ಯಾಕೆಂದರೆ ಯೂಟ್ಯೂಬ್ ಚಾನಲ್ ಅನ್ನೋದು ಒಂದು ದೊಡ್ಡ ಒಂದು ನೆಟ್ವರ್ಕು. ಯೂಟ್ಯೂಬ್ ಚಾನಲ್ ಬಂದಿರೋದು ತುಂಬ ದೂರದಲ್ಲಿದೆ. ನೀವು ಮಾಡೋ ಒಂದು ಲೈಕು, ಒಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮ್ಮ ಕರ್ನಾಟಕದಲ್ಲಿ ಎಷ್ಟೋ ತುಂಬ ತುಂಬ ಯೂಟ್ಯೂಬ್ ಚಾನಲ್ಗಳಿವೆ, ಅವರಿಗೆಲ್ಲ ತುಂಬ ಸಪೋರ್ಟ್ ಆಯ್ತದೆ. ನೀವು ಮಾಡೋದ್ರಿಂದ ಎಲ್ಲೋ ಕೂತಿರೋ ಯೂಟ್ಯೂಬ್ ಚಾನಲ್ ದೊಡ್ಡ ಒಂದು ಕಂಪ್ನಿಯವರು ನೀವು ಮಾಡೋ ಒಂದೊಂದು ಸಪೋರ್ಟ್ಗೂ ನಮ್ಮಂಥ ಆಟೋ ಡ್ರೈವರ್ಗಳು ತುಂಬ ಜನಗಳಿದ್ದಾರೆ. ಪಾಪದವರು ಯೂಟ್ಯೂಬ್ ಚಾನಲ್ಗಳೆಲ್ಲ ಮಾಡ್ತಾರೆ. ಈಗ ನಾನಾದರೂ ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ತೀನಿ, ನಾನು ಲೈಕ್ ಮಾಡ್ತೀನಿ, ಅವರಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀನಿ. ಯಾಕೆಂದರೆ ಪಾಪ ಅವ್ರು ಎಷ್ಟೋ ಕಷ್ಟಪಟ್ಕೊಂಡು ಮೊಬೈಲ್ ಹಿಡ್ಕೊಂಡು ಮಾತಾಡಿ ಕೂತ್ಕೊಂಡು ಈ ಥರ ಒಂದು ಹತ್ತು ರೂಪಾಯಿ ಅವ್ರಿಗೆ ಬರ್ತಾ ಅಂತ ಹೇಳ್ಕೊಂಡಿರ್ತಾರೆ. ಯಾರೋ ಕೊಡೋ ದುಡ್ಡಲ್ರಿ, ಸ್ವಲ್ಪ ಸಪೋರ್ಟ್ ಮಾಡಿ ನೀವು. ಯಾಕಂದರೆ ನೀವು ಮಾಡೋ ಒಂದೊಂದು ಸಪೋರ್ಟ್ ಬಂದ್ಬಿಟ್ಟು ಎಲ್ಲ ಯೂಟ್ಯೂಬ್ ಚಾನಲ್ಗಳು ಅದು ತುಂಬ ಸಪೋರ್ಟ್ ಆಗಿರ್ತದೆ. ಇಷ್ಟೇ ನಿಮ್ಮ ಹತ್ರ ಕೇಳೋದು, ಯಾರ್ದಾರಾಗಲಿ ಅದು ಬರೋ ಯೂಟ್ಯೂಬ್ ಚಾನಲ್ ಯಾರು ಹೊಸಬ್ರಾಗಲಿ ಹಳಾಗಲಿ ಯಾರೇ ಆಗಲಿ ನೀವು ನೋಡ್ಬಿಟ್ಟು ಹಂಗೆ ಮಾಡಿಬಿಡಿ. ಯಾಕೆಂದರೆ ಅವರೆಲ್ಲೋ ಕೂತ್ಕೊಂಡು ಇದನ್ನ ಅವ್ರ ಯೂಟ್ಯೂಬ್ ಚಾನಲ್ ಏನೋ ನಾಳೆ ಸಕ್ಸಸ್ ಆದರೆ ಅವ್ರಿಗೆ ದುಡ್ಡು ಬರ್ತದೆ. ಅದೆಲ್ಲ ನೀವು ನೋಡೋದ್ರಿಂದ ಬರೋದು ಅವರಿಗೆ. ಆದರೆ ಒಂದು ಸಪೋರ್ಟ್ ಮಾಡಿ, ಇಷ್ಟೇ ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡಿ ಕೇಳ್ಕೊಳ್ಳೋದು ನಾನು. ನಿಮ್ಗೆ ಅಲ್ಲಿ ಕಾಣ್ತಾ ಇರ್ಬೋದು ಒಂದು ನಾಯಿ ಏನು ಮಾಡ್ತಿದೆ ನೋಡಿ, ಕಾಣ್ತಿದೆ ನಾಯಿ ಅಲ್ಲಿ ನೋಡಿ. ಆ ನಾಯಿ ಅಲ್ಲಿ ಹೋಗಿ ರಿಸರ್ಚ್ ಮಾಡ್ತಿದೆ. ಈ ಮರದಡಿಯಲ್ಲಿ ನಿಂತಿದೆ ನೋಡಿ ಆ ಓನರು ಆ ನಾಯಿದು. ಆ ನಾಯಿ ನೋಡಿ ಎಷ್ಟು ದೂರ ಇದೆ ಅಂತ ನೋಡಿ. ಆ ನಾಯಿ ಅಲ್ಲಿ ನಿಂತಿದ್ದಾನೆ. ಆ ನಾಯಿ ನೋಡಿ ಇವಾಗ ಬರ್ತಾ ಇದೆ ನೋಡಿ. ಅಷ್ಟು ದೂರ ಹೋಗ್ಬಿಟ್ಟು ಅದು ರಿಸರ್ಚ್ ಮಾಡ್ಕೊಂಡು ಇಲ್ಲಿ ಬರ್ತಾ ಇದೆ ಅಂದ್ರೆ ಆ ನಾಯಿಗೆ ಎಷ್ಟು ಬುದ್ಧಿ ಇದೆ ರೀ. ಇವನು ಇಲ್ಲಿ ಬಂದ ಆ ಬೆಲ್ಟ್ ಇದೆ ಅವನ ಕೈಯಲ್ಲಿ, ಆ ಬೆಲ್ಟ್ ಬಿಚ್ಚಿದ, ಅದು ಅದ್ರ ಪಾಡ್ಗೆ ಅಲ್ಲಿ ಹೋಯ್ತು ಪಾಪ. ನೋಡಿ ಅವನ ಹತ್ರ ಬರ್ತಾ ಇದೆ.
ನಾಯಿಗಿರೋ ನೋಡಿ, ಆ ನಾಯಿ ಬಂತೇನೋ ನೋಡಿ, ಬೆಲ್ಟ್ ಆಗ್ತಾ ಇದೆ ನೋಡಿ, ಬೆಲ್ಟ್ ಆಗ್ತಾ ಇದ್ದಾರೆ ನೋಡಿ. ಎಷ್ಟು ಬುದ್ಧಿ ಇದಪ್ಪ ನಾಯಿಗೆ. ಅಯ್ಯೋ, ತುಂಬಾ ಖುಷಿ ಆಗ್ಬಿಡ್ತದ ನಾಯಿನ ನೋಡಕ್ಕೆ. ಇದೆ ನೋಡಿ ನೋಡಿ, ಈಗ ನಾಯಿಗೆ ಏನ್ ಬುದ್ಧಿ ಇದೆ ಅಲ್ವಾ. ಎಷ್ಟು ಗಾಳಿ ಗಾಳಿ ಹೆಂಗ ಹೊಡಿತಿದೆ ನೋಡಿ. ಆ ಮರಗಳನ್ನೆಲ್ಲ ನೋಡಿದ್ರೆ ನಿಮಗೆ ಗೊತ್ತಾಗ್ಬಿಡ್ತದೆ ನೋಡಿ. ತುಂಬಾ ಜೋರಲ್ಲಿ ಮಳೆ ಬರಂಗಿದೆ ನೋಡಿ. ಆ ಮರಗಳು ಹೆಂಗ್ ಆಡ್ತದೆ ನೋಡಿ. ನೋಡಿ, ಒಂದ್ ಮಳೆ ಹೊಡಿತದೆ, ತುಂಬಾ ಜೋರಾಗಿ ಮಳೆ ಹೊಡಿತದೆ, ಜೋರಲ್ಲಿ ಗಾಳಿ ಹೊಡಿತದೆ ನೋಡಿ. ಆ ಮರ ನೋಡಿ ನೋಡಿ, ಇವಾಗ ಜೋರಾಗಿ ಹೊಡಿತದೆ ನೋಡಿ, ಅಷ್ಟು ಜೋರಾಗಿ ಬರ್ತದೆ ಇವಾಗ ಮಳೆ. ಓ, ಫುಲ್ಲು ನೀರು ಬರ್ತಾ ಇದೆ ಒಳಗಡೆ. ಗಾಡಿ ಯಾವ್ದಾದ್ರು ಒಂದ್ ಕಡೆ ಹಾಕ್ಬೇಕಲ್ಲ ಇವಾಗ, ತಿರುಗಿಸಿ ಉಲ್ಟಾ ಮಾಡಿ ಹಾಕ್ಬೇಕು. ನೋಡ್ಬಿಡ್ತು ನೋಡಿ ನೋಡಿ ಮಳೆ ಬಂದೇ ಬಿಡುತ್ತೆ ನೋಡಿ. ಮಳೆ ಹೆಂಗೆ ಹೊಡಿತಿದೆ. ಅದು ಅದು ಬಂದ್ಬಿಟ್ಟು ಇವತ್ತು ಬಂದು ಭಾನುವಾರ ಇದು. ಈ ಭಾನುವಾರ ಬಂದ್ಬಿಟ್ಟು ಎಲ್ಲ ಮಳೆ ಇಲ್ಲ ಅಂತ ಹೇಳ್ತೀರಾ. ಮಳೆ ಹೊಡೆದ್ರೂ ಪ್ರಾಬ್ಲಮ್ಮು, ಹೊಡೆದಿಲ್ಲ ಅಂದ್ರೂ ಪ್ರಾಬ್ಲಮ್ಮು. ಅಂದ್ರೆ ಸ್ವಲ್ಪ ಈ ಬೀದಿ ವ್ಯಾಪಾರಿಗಳಿಗೆ ತುಂಬ ಏಟಾಗ್ಬಿಡುತ್ತೆ. ಅವರೆಲ್ಲ ವ್ಯಾಪಾರ ಮಾಡೋಕೆ ಆಗಲ್ಲ. ಮಳೆಗೆ ಎಲ್ಲೂ ಹೊಡ್ರ ತುಂಬ ಕಷ್ಟ ಐತೆ. ತರಕಾರಿಗಳು ತುಂಬ ಜನ ಇದ್ದಾರೆ, ಒಬ್ಬರೊಬ್ಬರೇ ಅಲ್ಲ, ತುಂಬ ಜನ ಇದ್ದಾರೆ. ಪಾಪ ಅವ್ರಿಗೆ ಮಾತ್ರ ತುಂಬ ಕಷ್ಟ ಆಗ್ಬಿಡುತ್ತೆ. ಮತ್ತೆ ಈ ಬಿರಿಯಾನಿಗಳು ತುಂಬ ಮಾಡಿಕ್ಕಿ ಇರ್ತಾರೆ ನೋಡಿ, ಜನಗಳು ಹೋಗಿಲ್ಲ ಅಂದ್ರೆ ಅದು ಹಂಗೆ ವೇಸ್ಟ್. ಅಲ್ಲಿ ರೋಡ್ ಸೈಡ್ಗಳಲ್ಲಿ ಕೆಲವು ಭಾನುವಾರಗಳೆಲ್ಲ ತುಂಬ ಕಮ್ಮಿ ಜನಗಳು. ಅದರಲ್ಲೂ ಈ ಮಳೆ ಬೇರೆ ಹಿಂಗೆ ಆಟ ಆಡಿಸ್ತಾ ಇದೆಯಾ. ಅಯ್ಯೋ ನೋಡಿ, ಮಳೆ ಹೊಡಿಬೇಕು ಇಲ್ಲ ಅಂತಲ್ಲ, ಮಳೆ ಸರಿಯಾಗಿ ಹೊಡಿಬೇಕು. ಆದ್ರೆ ಭೂಮಿಲಿ ಕೆಳಗಡೆ ನೀರು ಇಳಿಯುತ್ತೆ, ಏನ್ ಮಾಡ್ತಾರೆ ಎಲ್ಲರೂ ಬೋರಲ್ಲಿ ನೀರು ಬೇರೆ ಸಿಕ್ಬಿಡ್ತದೆ. ನೀರೆಲ್ಲ ತುಂಬಾ ಜನ ಕಷ್ಟಪಡ್ತಿದೆ. ಬಾಡಿಗೆ ಅಂತೂ ಹೋಗಕ್ಕಾಗಲ್ಲ ರೀ ನಿಜವಾಗ್ಲು. ಈ ಸೈಡಲ್ಲಿ ಬೇರೆ ನಾವು ಕಟ್ತೀವಿ ನೋಡಿ, ನೀರೆಲ್ಲ ಒಳಗಡೆ ಬರ್ತದೆ, ಫುಲ್ಲು ಚಂಡಿ ಹೋಗ್ಬಿಡ್ತದೆ. ನನ್ನ ವಿಡಿಯೋ ಬಂದ್ಬಿಟ್ಟು ಒಂದು ನಾನು ಹಾಕಿರೋ ನೂರ ಒಂಬತ್ತು ವಿಡಿಯೋ ಹಾಕಿದ್ದೀನಿ. ಈ ನೂರ ಒಂಬತ್ತು ವಿಡಿಯೋದಲ್ಲೇ ನನಗಂತ ಒಬ್ಬ ಫ್ರೆಂಡ್ ಮುಖಾಂತರ ಬಂದ್ಬಿಟ್ಟು ನನಗೆ ಯಾರು ಸಪೋರ್ಟ್ ಮಾಡಿಲ್ಲ. ಯಾಕಂದ್ರೆ ಎಲ್ಲ ನನ್ನ ವಿಡಿಯೋ ನೋಡೋರೇ ನನಗೆ ಸಪೋರ್ಟ್ ಮಾಡಿರೋದು. ಫ್ರೆಂಡ್ ಅನ್ನೋದು ಏನಕ್ಕೆ ಫ್ರೆಂಡ್ ಬಗ್ಗೆ ಹೇಳ್ತೀನಿ ಅಂತ ಕೇಳಿದ್ರೆ, ಯಾರೇ ಯೂಟ್ಯೂಬ್ ಚಾನಲ್ ಹೊಸದು ಓಪನ್ ಮಾಡಲಿ, ಫ್ರೆಂಡ್ ನಂಬ್ಕೊಂಡು ಮಾಡಬೇಡಿ. ಅವ್ರು ಖಂಡಿತ ನಿಮ್ಗೆ ಸಪೋರ್ಟ್ ಮಾಡಲ್ಲ, ಅವ್ರು ಮಾಡೋದೇ ಇಲ್ಲ. ಕೆಲವು ಫ್ರೆಂಡ್ಗಳಿದ್ದಾರೆ, ನೂರಲ್ಲಿ ಹತ್ತು ಜನ. ಈ ಹತ್ತು ಜನ ಹೇಳ್ತೀನಿ ನಾನು, ನೂರಲ್ಲಿ ಹತ್ತು ಜನ ಹೇಳ್ತೀನಿ ಒಳ್ಳೆಯವ್ರು ಇರ್ತಾರೆ. ಇನ್ನು ತೊಂಬತ್ತು ಜನ ಫ್ರೆಂಡ್ಗಳು ಬಂದ್ಬಿಟ್ಟು ನೂರಲ್ಲಿ ಹತ್ತಿರಲಿ ಹತ್ತೇ ಜನ ಒಳ್ಳೆ ಫ್ರೆಂಡ್ ಆಗಿರ್ತಾರೆ, ಮಿಕ್ಕಿದವರು ಯಾರು ಸಪೋರ್ಟ್ ಮಾಡಲ್ಲ. ನನಗೆಲ್ಲ ಫ್ರೆಂಡ್ ಅಂತ ರಿಕ್ವೆಸ್ಟ್ ಮಾಡಿ ಕಳಿಸ್ದೆ, ಇನ್ನೊಂದು ನಾಲ್ಕು ಜನ ಶೇರ್ ಮಾಡಂತ, ಯಾರೂ ಮಾಡಲ್ಲ ಅವರು. ಯಾಕೆಂದರೆ ನಮ್ಮದು ಒಂದು ಜನಗಳ ಮೇಲೆ ನಂಬಿಕೆಯಲ್ಲಿ ನಾವು ಇಟ್ಟಿರಬೇಕು. ನಾವು ಮಾಡೋದಿದ್ರೆ ಜನಗಳು ಇಷ್ಟಪಡ್ತಾರೆ, ಇಲ್ಲ ಅಂದರೆ ಅಷ್ಟೇ, ಅದು ಡಿಲೀಟ್ ಮಾಡಿಬಿಡ್ತಾರೆ. ನನಗೆ ತುಂಬ ಜನ ಡಿಲೀಟ್ ಮಾಡಿದ್ದಾರೆ. ನಾನು ನಿಮ್ಗೆ ಹೇಳ್ತೀನಿ ಅಂದ್ಕೊಂಡು ಯಾವತ್ತೂ ಅಷ್ಟೇ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ. ನನಗಂತೂ ಫ್ರೆಂಡು ಯಾರೂ ಇಲ್ಲ, ಅದರಿಂದ ಯಾವುದು ನೂರೊಂಬತ್ತು ವೀಡಿಯೋ ಹಾಕಿದ್ದೀನಿ, ಒಂದು ಫ್ರೆಂಡಿನಾರ ಮುಖ ನಾನು ತೋರಿಸಿದ್ದೀನಾ? ಯಾರೂ ಇಲ್ಲ. ನನ್ನ ಫ್ರೆಂಡ್ ಯಾರು ಕೇಳಿದ್ರೆ ಇವಾಗ ನೀವು ವೀಡಿಯೋ ನೋಡ್ತೀರ ನೋಡಿ, ನೀವೇ ನನ್ನ ಫ್ರೆಂಡ್ಗಳು. ಆದರೆ ನನಗೊಂದು ಸಪೋರ್ಟ್ ಮಾಡಿ, ಒಂದು ಲೈಕ್ ಮಾಡಿ, ಇಷ್ಟಪಡ್ತೀನಿ. ನಾನು ಕೇಳ್ತೀನಿ ಇಷ್ಟೇ ನಿಮ್ಮನ್ನು ನಾನು ಕೇಳೋದು. ಮಳೆ ಹೊಡೀತಿದೆ, ಯಾವ್ದಾರು ಏರಿಯಾ ತೋರ್ಸೋಣ ಅಂದರೆ ಆ ಫುಲ್ಲು ಟ್ರಾಫಿಕ್ ಇದೆ ಒಂದೊಂದು ಕಡೆ. ಗ್ಲಾಸಲ್ಲಿ ನೀರು ಬರ್ತೈತಲ್ಲ.